ಸರ್ ಇಲ್ಲಿ ಯಾಕೆ ನಿತ್ಯ ಸುಮಂಗಲಿಯರನ್ನ ಕೋಟ್ ಮಾಡ್ಬೇಕು?
ಸಮ
ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ, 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 ಹಳೇ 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 ಮಾತು ಕಣಕ್ಕ ಅದು.
ಯಾಕೆ ಕೇಳ್ಬೇಕವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು. ನೀವು
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತಾರಲ್ವಾ?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ನೀವು ಬಹಳ ಸಂಸ್ಕಾರಯುತವಾದಂತಾರಲ್ವೇ?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ
ನೀವು ಸಂಸ್ಕಾರವಂತರು, ಸಂಪ್ರದಾಯಸ್ಥರು,
ಸುಮಂಗಲಿ ಅನ್ನುವ ಪದ ಗೌರವಯುತವಾದಂತ ಪದ. ಎಲ್ಲಿ ಮಾತನಾಡಿ
ನೀವು
ಸಂಸ್ಕಾರವಂತರು,
ಮಾತನಾಡಿ.
ಅತ್ಯಂತ ಗೌರವದ ಪದ.
ಇದರಿಂದ ಸಿ ಟಿ ರವಿ
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ ಗೌರವ
ಹಾ,
ಅವರ ಮನಸ್ಥಿತಿ ಏನು,
ಇರೋರು. ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಯಾಕೆ ಈ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ,
ಕೀಳಾಗಿ ಮಾತನಾಡ್ತಾ ಇದೀರಲ್ಲ, ಇನ್ನು ಮನಸ್ಮತಿಯನ್ನ ಬಿಟ್ಟೇ ಇಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿ ಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದ್ರ ಅದನ್ನ ಈ ರೀತಿ ಮಾತನಾಡ್ಲಿಕ್ಕೆ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನು ಹೇಳಿ ಮುಂದೆ ಮುಂದಿನ ಕಡತದಲ್ಲಿ ಅದು ಕೆಟ್ಟ ಪದ ಆದ್ರೆ ತಗ್ಸ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ, ಬಿಡಿ.
ಮಂತ್ರಿಗಳು ಸಿ ಟಿ ರವಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ, ನೀವು ಒಬ್ಬ ಮಹಿಳೆಯಾಗಿ
ಮಂತ್ರಿಗಳು ಒಂದ್ ನಿಮಿಷ
ಮಹಿಳೆಯಾಗಿ ಕೇಳ್ತಾ
ಮಹಿಳೆಯಾಗಿ ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ ಮಂತ್ರಿಗಳು
ಸುಮಂಗಲಿ ಅಂದ್ರೆ ಕೆಟ್ಟ ಪದ.
ಕೂತ್ಕೊಳ್ತೀರಲ್ಲ, ನೀವ್ ಎದ್ದು ಮೊದ್ಲದನ್ನ
ಮಂತ್ರಿಗಳು ನೀವು
ಮಹಿಳೆ ಸುಮಂಗಲಿ ಅಂದ್ರೆ
ಇದನ್ ಮಾಡ್ಬೇಕು.
ಒಂದು ಒಂದು ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಕೆಟ್ಟ ಪದನ ಅಂತ ಹೇಳಿ.
ಒಂದ್ ನಿಮಿಷ ಕೂತ್ಕೊಳ್ಳಿ, ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇಲ್ವೋ?
ಸುಮಂಗಲಿ ಅಂದ್ರೆ ಯಾರು? ನಮ್ಗೆ ನಾವೇ ಮೈಕಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ? ಕೂತ್ಕೊಳ್ಳಿ, ನೀವ್ ಹೇಳಿ.
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತವ್ರೆ ಮಹಿಳೆಯರಿಗೆ.
ದೀರ್ಘ ಸುಮಂಗಲಿಯವರು ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ, ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕರ್ತದಿಂದ ತೆಗ್ಸ ಹೇಳಿ
ಸರ್, ಸರ್, ಮಾನ್ಯ
ಒಂದ್ ನಿಮಿಷ
ಹೇಳಿ
ಸಭಾಪತಿಗಳೇ, ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಸಭಾಪತಿಗಳೇ, ಅವರು ದೀರ್ಘ ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಹೇಳಿ. ಮತ್ತೆ ಏನು ಸುಮಂಗಲಿಯರು ದೀರ್ಘ ಸುಮಂಗಲಿಯರು ಅನ್ನೋಂಥ ಗೌರವಯುತವಾದಂತ ಪದ ಅದು.
ನಿತ್ಯ ಸುಮಂಗಲಿ ಅಂತ ದೀರ್ಘ ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ ವ್ಯತ್ಯಾಸ ಇರುತ್ತೆ.
ಅದೊಂದು ಗೌರವಯುತವಾದಂತ ಪದ, ಅದಕ್ಕೆ ಅಬ್ಜೆಕ್ಷನ್
ಅವರ ಮನಸ್ಥಿತಿ
No, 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 no,
ಮಾಡ್ತೀರಿ ಅಂದ್ರೆ ಏನು
ಏನು
ಗೌರವತ್ವ ಅಂತ ಹೇಳಕ್
ಮಾಡಕ್ಕಾಗಲ್ಲ.
ಅನ್ನೋದನ್ನ ನೋಡಿ,
ಹೋಗ್ಬೇಡಿ.
ಸಿ ಟಿ ರವಿ ಅವರೇ ಮಾತನಾಡಿ
ಇದನ್ನ ಕಟ್ಟದಿಂದ ಹೊರ ಹಾಕಿ
ಯಾರನ್ನ ಕುರಿತು ನಿತ್ಯ
ಮಾತನಾಡಿ.
ಸರ್.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು?
ಸಭಾ ಸಭಾಪತಿಗಳೇ,
ಇವತ್ತಿನ ಕಾಲಕ್ಕೆ ಅವ್ರ ಸ್ಥಾನಮಾನ ಏನು?
ವಧುವರರು ಬಂದಾಗ ಯಾರೇ ಬರ್ಲಿ ನಾವು ಆಶೀರ್ವಾದ ಮಾಡ್ತೀವಿ, ದೀರ್ಘ ಸುಮಂಗಲಿ ಆಗ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ.
ಏನ್ ಬೇಕಾದ್ರೆ ಯಾವ ತರ
ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ವ್ಯತ್ಯಾಸ ಇಲ್ಲ.
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ ನಾನು ಅದಕ್ಕೆ ಕೇಳಿ, ಏನ್ ಹೇಳಿ ಹೇಳಿ.
ಸುಮಂಗಲಿ ಅಂದ್ರೆ ತಪ್ಪೇನಿದೆ?
ಪರೋಕ್ಷವಾಗಿ ಇವ್ರು ಏನ್ ಬೇಕಾದ್ರೂ ಹೇಳ್ಬೋದಾ?
ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತ ತೆಗೆಯೋಣ. ಏನ್ ಹೇಳಿ?
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರತಕ್ಕಂಥ ಪದ ಅದು. ಸಂಸ್ಕಾರ ಇರತಕ್ಕಂಥವ್ರು ಮಾತಾಡೋದು ತಪ್ಪೇನಿದೆ ಅದ್ರಲ್ಲಿ?
ಏನು ನಾಚಿಕೆ ಆಗಬೇಕು ನಿಮಗೆ. ನಿಮ್ಮ ಮನಸ್ಥಿತಿ ನೋಡಿ ನಾಚಿಕೆ ಆಗಬೇಕು.
ಅವರು ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಏ ನಿತ್ಯ ಸುಮಂಗಲಿ ಅಂತ ಹೇಳ್ತಾರೆ,
ಅಲ್ಲ, ಪ್ರೊಸೀಡಿಂಗ್ ನೋಡಿ, ಅಲ್ಲಲ್ಲ, ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಈಗ ಭ್ರಷ್ಟಾಚಾರಕ್ಕಿಂತ ಆಗ್ಬಿಡ್ತಲ್ಲ ಇವರಿಗೆ.
ನಿತ್ಯ ಸುಮಂಗಲಿ ಅಂತ ಹೇಳ್ತಾರೆ.
ಇವರು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು. ಆ ನೂರ ಎಂಬತ್ತೇಳು ಕೋಟಿ ತಿಂದಿರೋದ್ರ ಬಗ್ಗೆ ಕಳಕಳಿ ವ್ಯಕ್ತಪಡಿಸಬೇಕಿತ್ತು. ಈ ಸುಮಂಗಲಿ ಅನ್ನೋ ಶಬ್ದ ಹಿಡ್ಕೊಂಡಿದಾರಲ್ಲಪ್ಪ, ಆ ಸುಮಂಗಲಿ ಅನ್ನೋ ಶಬ್ದ ಹಿಡ್ಕೊಳ್ಳೋದ್ರ ಬದಲಿಗೆ ಭ್ರಷ್ಟಾಚಾರ ಹಿಡ್ಕೋಬೇಕಿತ್ತು.
ಒಂದು ಒಂದು ದಯಮಾಡಿ ನೋಡಿ ಸಿ ಟಿ ರವಿ ಅವರೇ, ಸ್ವಲ್ಪ ದಯವಿಟ್ಟು ದಯವಿಟ್ಟು ನೋಡಿ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು. ನೋಡಿ, ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ, ಅದನ್ನ ಕಡತದಿಂದ ತೆಗಿ. ದೀರ್ಘ ಸುಮಂಗಲಿ ಅನ್ನೋದು ಇರ್ಲಿ, ನಿತ್ಯ ಸು ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತೆಗಿರಿ.
ಆಯ್ತು,
ನೀವು ಮಾತನಾಡಿ ಹೇಳಿ.
ಸಭಾ ಸಭಾಪತಿಗಳೇ ಸಭಾಪತಿಗಳೇ ಭಾವನೆಗಳಲ್ಲಿ ವ್ಯತ್ಯಾಸ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ಸರ್ಕಾರ ಏನಾರು ದಾಖಲೆ ಎಲ್ಲದರಲ್ಲೂ ದಾಖಲೆ ಮಾಡಬೇಕು ಅಂತ ಹೊರಟಿದ್ಯಾ? ಭ್ರಷ್ಟಾಚಾರದಲ್ಲೂ ಕೂಡ ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಎಲ್ಲದರಲ್ಲೂ ಭ್ರಷ್ಟಾಚಾರ ಮಾಡಬೇಕು ಅಂತ ಹೊರಟಿದಾರ? ಆಮೇಲೆ ನಾವು ಹಿಂದಿನ ಸರ್ಕಾರದ ಮೇಲೆ ಪರ್ಸೆಂಟೇಜ್ ಆರೋಪ ಮಾಡಿದ್ವಿ. ನಾವು ನಾವು ಇಡೀ ಇಡೀ ನುಂಗ್ಬಿಡೋಣ, ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಏನೂ ಬಿಡಬಾರ್ದು, ಕಡೆಗೆ ಸಾಕ್ಷಿಗಳನ್ನು ಬಿಡಬಾರ್ದು. ಅಂದ್ರೆ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು ಹಂಡ್ರೆಡ್ ಪರ್ಸೆಂಟ್ ಲೂಟಿ.
ಸಭಾಪತಿಗಳೇ, ತಾವು ಈ ಸಬ್ಜೆಕ್ಟ್ಗೆ ಇದಕ್ಕೆ ಏನ್ ಸಂಬಂಧ ಅದು?
ಸಭಾ ಸಭಾನಾಯಕರು ಮಾತಾಡಿ.
ಏನು ಈ ರೀತಿ ಮಾತಾಡಿದ್ರೆ ಪ್ರೊವೋಕ್ ಮಾಡತಕ್ಕಂಥದ ಏನಿದೆ ಅದು?
ಮಹರ್ಷಿ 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 ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು ಹಂಡ್ರೆಡ್ ಪರ್ಸೆಂಟ್ ಲೂಟಿ.
ಅವ್ರಿಗೆ ನಾವು ಉತ್ತರ ಕೊಡಬೇಕಾಗ್ತದ. ನೂರು ಪರ್ಸೆಂಟ್ ನೂರ ಐವತ್ತು ಪರ್ಸೆಂಟ್ ನುಂಗಿದ್ರು, ಏನ್ ಮಾಡಿದ್ರು ಎಂಬುದೆಲ್ಲ ನಾವು ಹೇಳಲಿಕ್ಕೆ ಅವಕಾಶ ಕೊಡಬೇಕು.
ಇದು ಇದು ನೇರವಾಗಿ ಮತ್ತೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು
ಅವ್ರು ದಾರಿ ತಪ್ಪಿ ಮಾತಾಡ್ತಾ ಇದ್ದಾರೆ. ನೀವೇನ್ ತಾವು ಹೇಳಿದ್ರಿ?
ಸಿ ಟಿ ರವಿ ಅವರೇ, ಅಲ್ಲ ಕೂತ್ಕೊಳ್ಳಿ.
ವಾಲ್ಮೀಕಿ ತಂದಿದ್ದು.
ಈಗ ಸದನವನ್ನ ನಾಳೆ ಈ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಈ ನನ್ನ ಚರ್ಚೆಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.